ಏನಾದರೂ ನಮ್ಮ ಮನೆ ಒಳಗೆ ಕಾಲಿಕ್ಬಿಟ್ಟಿದ್ಯಾ ಅಂದ್ರೆ ನೋಡು, ನಡಿಯ ಆಚಿಕೆ, ಬ್ಯಾಗ್ ತಗೊಂಡು ಹೋಗ್ತಾ ಇರು. ಸುಮ್ಮನೆ ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಸರಿ ಆಗೋದಿಲ್ಲ. ನಡಿ ಆಚಿಗೆ ಬ್ಯಾಗ್ ತಗೊಂಡು ನಡಿ ಆಚಿಗೆ. ನಮ್ಮ ಮನೆಯಾಗ ಕಾಲಿಕ್ಕಿದ್ಯಾ ಅಂದ್ರೆ ಸರಿ ಆಗೋದಿಲ್ಲ ನೋಡಿ, ಹೇಳಿರ್ತೀನಿ.
ಯಾಕೆ ಹಿಂಗೆ ಬ್ಯಾಗ್ ತೆಗ್ದು ಹಿಂಗೆ ಎಸಿತೀಯ? ಯಾಕೆ ನನಗೇನಿರೋ ಅಧಿಕಾರ ಇಲ್ವೇ? ಹ್ಞೂ, ಯಾಕೆ ಆಚೆಗೆ ಎಸಿತಾ ಇದೀಯಾ? ಹೋಗಿ ನಿಮ್ಮಪ್ಪ ನಿಮ್ಮಮ್ಮನ ಎಲ್ಲರನ್ನೂ ಕರ್ಕೊಂಡು ಬಾ. ಹ್ಞೂ, ಹೋಗಿ. ಇವಾಗ ಬ್ಯಾಗ್ ತೆಗ್ದು ಹಸಿ ಕೇಳಿಸಿದ್ದೀನಿ. ಹ್ಞೂ, ಹೋಗು, ಹೋಗಿ ನಿಮ್ಮಪ್ಪಯ್ಯ ನಿಮ್ಮಮ್ಮ ಎಲ್ಲರನ್ನೂ ಕರ್ಕೊಂಡು ಬಾ. ಹಿಂಗೆ ಮಾಡೋದು ಸರಿ ಏನು ಕೇಳೋಣ. ಹ್ಞೂ, ಮನೆಯಾಗಿ ಇತ್ಕೊಂಡೇನೆ ಬೇರೆಯವ್ರನ್ನ ಕರ್ಕೊಬಂದು ಯಾರನ ಮನೆಯಾಗ ಕಳ್ತನ ಮಾಡಿಸ್ತಾರೇನ ಕೇಳೋಣ. ಹೋಗಿ ಕರ್ಕೊಂಬರೋಗಿ ಹೋಗು. ಹ್ಞೂ, ಹೋಗಿ ಕರ್ಕೊಂಬ. ನಾನು ಯಾಕೆ ಹೋಗೋಣ? ನೀವೇ ಕರ್ಕೊಂಬರ್ರಿ. ನಾನಂಥದ್ದೇನು ಮಾಡಿಲ್ಲ. ಅಂಥದ್ದೇನು ಮಾಡಿಲ್ಲ ಅಂತ ಹೇಳ್ತೀಯಲ್ಲೇ, ಹಾಂ, ಮಾಡಿರೋದು ಸಾಲದೆ ಏನೋ ನಾನು ಮಾಡಿರೋದು ತಪ್ಪಾಯ್ತು ಅಂತ ಕೇಳಂಗಿಲ್ಲ. ಹಾಂ, ನಾನು ಅಂಥದ್ದೇನು ಮಾಡಿಲ್ಲ ಅಂತ ಹೇಳ್ತೀಯಲ್ಲ, ನಾಚಿಕೆ ಆಗಲ್ಲ ನಿನಗೆ? ನಿನ್ನ ಮಾನ ಮರ್ಯಾದೆ ಇರೋಳಾಗಿದ್ರೆ ಹಿಂಗೆ ಮಾತಾಡ್ತಿರ್ಲಿಲ್ಲ ಕಣೆ. ಹ್ಞೂ, ನಿನಗೆ ಮಾನ ಮರ್ಯಾದಿಲ್ಲ, ಅದಕ್ಕೆ ಹಿಂಗೆ ಮಾತಾಡ್ತೀಯ ತಗ. ಹ್ಞೂ, ಅಲ್ಲ, ಸ್ವಲ್ಪನಾದ್ರೂ ನಿನಗೆ ನಯ ಭಯ ಅನ್ನೋದಿದ್ದಿದ್ರೆ ನಮ್ಮ ಮನೆಗೆ ಕರೆಸಿ ಬೇರೆಯವ್ರನ್ನ ಕಳ್ತನ ಮಾಡಿಸ್ತಿರ್ಲಿಲ್ಲ. ಹ್ಞೂ, ಅವಳನ್ನ ಕರೆಸ್ಬಿಟ್ಟು ಕಳ್ತನ ಮಾಡಿಸಿದ್ಯಲ್ಲ, ನಾಚಿಕೆ ಆಗಲ್ವೇ ನಿನಗೆ? ಮನೆಯಾಗ ಇತ್ಕೊಂಡು ಮನೆಯಾಗ ಏನಾನ ಜವಾಬ್ದಾರಿಯಿಂದ ಬಿಟ್ಟು ಹೋದ್ರೆ ಇನ್ನು ಹೆಂಗೆ? ಅದಕ್ಕೆ ಮತ್ತೆ ಕರ್ಕೊಂಬರೋಗು. ಹ್ಞೂ, ನಿಮ್ಮಪ್ಪ ನಿಮ್ಮಮ್ಮ ಹಿಂಗೆ ಹೇಳ್ಕೊಟ್ಟವ್ರೇನ ಕೇಳೋಣ. ನಾವಂತೂ ಮನೆಯಾಗ ಬಿಡಿಸ್ಕೊಂಬಲ್ಲ. ನೀನು ಒಬ್ಳೇನೆ ಈ ಮನೆ ಸೊಸೆ, ನಾನು ಈ ಮನೆ ಸೊಸೆನೆ. ಏನೋ ಬಿಡು, ಇವಾಗ ಏನು ಆಗೋದಾಗಾಯ್ತು, ತಪ್ಪಾಯ್ತು ಅಂತ ಹೇಳಿಲ್ವೇ? ತಪ್ಪಾಯ್ತು ಬಿಡ್ರಿ, ಹೋದ್ರು ಹೋಗ್ಲಿ. ಹ್ಞೂ, ಏನೋ ಆಗೋದಾಗೈತೆ. ನಾನು ಎಲ್ಲಿಗೂ ಹೋಗಲ್ಲ. ಹ್ಞೂ, ನಾನು ಬ್ಯಾಗ್ ತಗೊಂಡು ಒಳಕ್ಕೆ ಬರ್ತೀನಿ. ಬರಬೇಡ, ಏನಾನ ಬಂದಿ ಅಂದ್ರೆ ನೋಡು, ಗ್ರಾಚಾರ ನೆಟ್ಗಿರೋದಿಲ್ಲ. ಬಂದು ನೋಡು ಒಳಗೆ ನೀನು ಏನಾನ ಕಾಲಿಕ್ಕು ಬ್ಯಾಗ್ ತಗೊಂಡು ಅವಾಗಿರೋದು. ಸುಮ್ಮನೆ ಬ್ಯಾಗ್ ತಗೊಂಡು ನಿಮ್ಮ ಅಪ್ಪ ನಿಮ್ಮಮ್ಮನ ಕರ್ಕೊಂಡು ಬಾ, ಆಮೇಲೆ ಕೇಳ್ತೀನಿ ನಾನು ಅವ್ರನ್ನ. ಹ್ಞೂ, ಇಂಥವೇ ಹೇಳ್ಕೊಡೋದು ನಿನ್ನ ಮಗಳಿಗೆ ಅಂತೇಳಿ ಕೇಳ್ತೀನಿ.
ಮಾತು ಯಾಕೆ ಬ್ಯಾಗ್ ತಗೊಂಡು ಎಸ್ತಿದ್ದೀರಲ್ಲ, ಬರ್ರಿ. ಮನೆ ಒಳಗೆ ಬಂದೈತೆ ಅಂದರೆ ಆವಾಗ ಹೇಳೋದು. ಹ್ಞೂ, ಇವಾಗ ಯಾಕೆ ಸುಮ್ಮನೆ ಬರ್ರಿ, ಅವಳ ಹತ್ರ ಯಾಕೆ ಮಾತು?
ಯಾಕಮ್ಮ, ಯಾಕೆ ಯಾಕೆ ಬೇಕಯ್ಯ? ಅಲ್ಲ ನೋಡಿ, ಹ್ಞೂ, ನಮ್ಗೆ ಜಿಮ್ಮಿಗಂತ ಸಾರ ಮಾಡಿಸ್ಕೊಂಬಂದಿರೋದನ್ನ ಅವಳ ರಾಜಿನ ಕರೆಸ್ಬಿಟ್ಟು ತಾಂಡೋಗು ಅಂತ ಹೇಳಿ ಅವಳನ್ನ ಕರೆಸಿ ಮನೆಯಾಗ ಕಳ್ತನ ಮಾಡಿಸಿ ಅವಳು ಎಷ್ಟಿರ್ಬೇಡ ಇವಳಿಗೆ. ಅಲ್ಲ, ಇವಳು ಮನೆಯಾಗ್ಲಾಳೆ ಹಿಂಗೆ ಮಾಡ್ತಾ ಇದ್ದಾಳೆ ಅಂತಂದರೆ ನಾಳೆ ಹೊತ್ನಾಗ ಮನೆಗೆ ಯಾರು ಇರಲ್ಲಮ್ಮ, ಬಿಟ್ಟು ಹೋಗ್ತೀವಿ. ಆವಾಗ ಹಾಂ ಹಿಂಗೆ ಮಾಡೋದು ಇವಳು? ಮನೆಯಾಗ ಸೇರ್ಕೊಂಡು ಬಿಡು ಒಯ್ದಾಳೆ ಅಂತೇಳಿ ಜವಾಬ್ದಾರಿಯಿಂದ ನೋಡ್ಕೊಂತಾಳೆ ಅಂತೇಳಿ ಬಿಟ್ಟೋದ್ರೆ ಇವಳ ಹಿಂಗೆ ಬೇರೆಯವ್ರನ್ನ ಕರ್ಸಿ ಹಿಂಗೆ ಕಳ್ತನ ಮಾಡಿಸ್ತಾಳಲ್ಲ, ಅವರೆಷ್ಟು ಸದ್ರ ತಗೊಂಬೇಡ ನಮ್ಮನ್ನ. ಅದಕ್ಕೆ ಮತ್ತೆ ಅವ್ರ ಅಪ್ಪ ಅಮ್ಮನ ಕರ್ಕೊಂಬ ಅಂತೇಳಿ ನಮ್ಮ ಮನೆಗೆ ಬಿಡಿಸ್ಕೊಂಬಲ್ಲ ಅಂತೇಳಿ ಅಚಿಕ್ ಹಾಕಿರೋದು ಬ್ಯಾಗ್ ತೆಗ್ದು. ಹ್ಞೂ, ಹೋಗೋರ ಅಪ್ಪ ಅಮ್ಮನ ಕರ್ಕೊಂಬರ್ಲೇಳು. ಹ್ಞೂ, ಹೋಗ್ಲೇಳು ಅವಳು ತವ್ರ ಮನೆಗೆ. ಬೇಡ, ನಮ್ಮ ಮನೆಯಾಗಿಂತ ಕೆಲಸ ಮಾಡೋಳು ಇರಬಾರ್ದು.
ಅಲ್ಲ, ಜವಾಬ್ದಾರಿಯಿಂದ ನೋಡ್ಕೊಂತಾರೆ ಅಂತೇಳಿ ಬಿಟ್ಟು ಹೋದ್ರೆ ಹಿಂಗೆ ಮಾಡ್ದಿದ್ರೆ ಹೆಂಗೆ ಲಲಿತಾಂಟಿ, ನೀನೇ ಹೇಳು ಹೇಳು. ಹಾಂ, ಏನೋ ನಮ್ಮ ಗಿರ್ಜಿಂಬಿಗೆ ಏನೋ ಹೆಣ್ಮಗಳು ಅಂತೇಳಿ ಸರ ಮಾಡಿಸಿದ್ದೀವಿ. ಸರ ಮಾಡಿಸ್ಯಾರೆ ಎಂಬ ಒಂದು ಹೊಟ್ಟೆ ಕಿಚ್ಚಿಗೆ ಹಿಂಗೆ ಮಾಡೋದು? ಬಿಡು, ಏನು ಹೆಣ್ಮಗಳು ಆಕೆಂಬ್ಳು, ನಾಳೆ ಕಷ್ಟ ಸುಖ ಆದ್ರೆ ನಮಗೂ ನೋಡ್ಕೊಂತಾಳೆ. ಅವರು ಚೆನ್ನಾಗಿದ್ದಾರೆ ಬಿಡು, ನಾವು ಚೆನ್ನಾಗಿರಲಿ. ನಮ್ಮ ಅಕ್ಕನೇ ಸುಮ್ಮನೆ ಐತೆ, ಯಾರು ಏನೋ ಮಾತಾಡಲ್ಲ, ನಾನು ಯಾಕೆ ಮಾತಾಡೋಣ ಸಣ್ಣವಳು ಎರಡನೇ ಅವಳು ಡಯನು ಏನೋ ಮಾತಾಡಲ್ಲ, ಅವಳು ಅಷ್ಟೊಂದೆಲ್ಲ ಮಾತಾಡ್ತಿದ್ದಳು, ಬಿಲ್ಲ ಮಾಡಿಸ್ಕೊಂಡು ಕೊಡ್ರಿ ಅಂತ ಪಾಪ ಅವಳು ಹೇಳಿದ್ಲು. ನನ್ನ ಸಣ್ಣಳು ನನಗೇನಕ್ಕೆ ಬೇಕು, ದೊಡ್ಡ ದೊಡ್ಡವರೇ ಸುಮ್ಮನೆ ಇದ್ದಾರೆ ಅಂದಮೇಲೆ ಅವರೇ ಮಾಡಿಸ್ಕೊಡ್ತೀವಿ ಅಂತ ಹೇಳ್ಬೇಕಾದ್ರೆ ನನಗೆ ಯಾಕೆ ಸುಮ್ಮನಿರೋಣ ಅಂಬೋದು ಒಂದು ಸ್ವಲ್ಪನೂ ಬುದ್ಧಿ ಬೇಡವೆ ಈ ಹುಡುಗಿಗೆ? ಹಿಂಗೆ ಮಾಡೋದು? ಇಂಥ ಮಾಡಿದ್ರೆ ನಮ್ಮ ಮನ್ಯಾಗ ನಾವಂತೂ ಇಕ್ಕೆಮಲ್ಲ, ಯಾರು ಬಂದು ಹೇಳಿರು ನಾವಂತೂ ನಮ್ಮ ಮನ್ಯಾಗ ಬಿಡ್ಕೊಂಬಲ್ಲ, ಕರ್ಕೊಂಬರ್ಲಿ ಅವ್ರ ಅಪ್ಪ ಇರಮ್ಮಯ್ಯನ. ಹಾಂ ಅಷ್ಟೇ, ನಡಿ ಆಚೆಗೆ.
ಆಯ್ತು ಅಂತ ಹೇಳಿಲ್ವೇ ಏನೋ ನೋಡಪ್ಪ, ನಾವು ಹಾಕ್ಯಂಬ್ಲಿಲ್ಲ, ಹೆಣ್ಮಗ್ಳಿಗೆ ಮಾತ್ರ ಮಾಡಿಸ್ಕೊಡ್ತಾರೆ. ನಾವು ಇಷ್ಟು ದಿನ ಬಂದು ಇಲ್ಲಿದ್ದು ಇದು ಮಾಡಿದ್ರು ನಮಗೂ ಒಂದು ಸರ ಮಾಡಿಸ್ಲಿಲ್ಲ, ಒಂದು ಜೊತೆ ಕಿವೆ ಕೊಡಿಸ್ಲಿಲ್ಲ ಅಂತ ಹೇಳಿ ನಮಗೆ ಸಿಟ್ಟು ಅಷ್ಟೇನೆ. ನಮಗೆ ಮಾಡಿಸ್ಕೊಡ್ಲಿಲ್ಲಲ್ಲಪ್ಪ ನೋಡು, ಈ ಮನೆ ಈ ಹೆಣ್ಮಗ್ಳಿಗಾದ್ರೂ ಮಾಡಿಸ್ಕೊಡ್ತಾರೆ ಎಂಬ ಸಿಟ್ಟು. ನೋಡು, ನಮಗೆ ಮಾಡಿಸಿಲ್ವಲ್ಲ ಅಂಬೋದಕ್ಕೋಸ್ಕರ ನಾನು ಹಿಂಗೆ ಮಾಡಿದೆ ಅಷ್ಟೇನೆ. ಏನೋ ತಪ್ಪಾಯ್ತು ಬಿಡ್ರಿ, ಏನೋ ಗೊತ್ತಾಗಲಿಲ್ಲ ಮಾಡಿದೆ, ಇನ್ಮೇಲೆ ಹಂಗೆ ಮಾಡಲ್ಲ. ಯಾರು ಹೋಗ್ತಾರೆ? ನಮ್ಮಪ್ಪ ಹೆಂಗೇನೆ ಬೈಕ್ ಬಂದಂಗೆ ಬೈತೈತಿ. ನೀನು ಹಂಗೆ ಕಣೆ, ನೀನು ಹಂಗೆ ಮಾಡ್ಕೊ ಬತ್ತಿ ಅಂತ ಬೈತೈತಿ. ನಾನು ಹೋಗಲ್ಲ. ನಾನಂತೂ ನಮ್ಮ ತವ್ರ ಮನೆಗೆ ಹೋಗಲ್ಲ, ನೀವೇ ಕರ್ಕೊಂಬರ್ರಿ. ನಮ್ಮ ಅಪ್ಪನ ಎದುರಿಗೆ ನಾನು ಹೇಳ್ತೀನಿ, ಏನೋ ಆಯ್ತು ಕಣಪ್ಪ ತಪ್ಪಾತು ಹಿಂಗೆ ಮಾಡಿದೆ ಅಂತ ಹೇಳ್ತೀನಿ, ನೀವೇ ಕರ್ಕೊಂಬರ್ರಿ. ಮಾಡಬಾರ್ದಾಗಿತ್ತು ಪಾಪ. ಅಲ್ಲ ಏನೋ ಗಿರ್ಜಿಂಬೆ ಮಾಡಿಸ್ಕೊಟ್ಟಾರಮ್ಮ ಅರಣ್ಣರು, ಬಿಡು ಅರಣ್ಣರು ಮಾಡಿಸ್ಕೊಟ್ಟಾರಲ್ಲ, ಅರಣ್ಣರುಂಟು ಅವರುಂಟು, ಸುಮ್ಮನಿರಣ, ನಿನಗೆ ಯಾಕೆ ಬೇಕಾಗಿತ್ತು? ಬರೀ ಇಂಥ ಮಾಡ್ಕೊಂಬಂದೆ ನೋಡು. ಇಂಥ ಮಾಡ್ಕೊಂಡು ಇಲ್ಲದ್ದು ಇದು ಮಾಡ್ಕೊಂಡೆ. ಹಿಂಗೆ ಮಾಡಿರಳ್ಳಂತ ನಾವಂತೂ ಮನೆಯಾಗೆ ಕೆಮಲ್ ಕಂಡ್ಲಲ್ ತಮ್ಮ. ಹೋಗಾರಪ್ಪ ಇರಮ್ಮ ಹಿಂಗೆ ಕರ್ಕೊಂಬರ್ಲಳು, ಕರ್ಕೊಂಬಂದು ಆಮೇಲೆ ಅದೇನು ಮಾತಾಡೋಣ. ಓ ಇಂಥ ಮಾಡಿರಿ ಅಲ್ಲ, ನಾವು ಹೆಣ್ಮಗ್ಳಿಗೆ ನಮ್ಮ ಮಕ್ಕಳು ದುಡಿತಾರೆ ಮಾಡಿಸ್ಕೊಟ್ಟವ್ರೆ. ಏನು ಗ್ರ್ಯಾಂಡಾಗಿ ಏನು ತಂಗಿದೇನು ಮದುವೆ ಮಾಡ್ಯಾರೆ ನಮ್ಮ ತಂಗಿದು ಗ್ರ್ಯಾಂಡಾಗಿ ಮದುವೆ ಮಾಡಿಲ್ಲ ಅಂತೇಳಿ ಅವ್ರೇನಾನ ಇವತ್ತು ಮಾಡಿಸ್ಕೊಟ್ಟವ್ರೆ. ಅದಕ್ಕೆ ಇವಳು ಒಟ್ಟು ಉರ್ಕಂಡ್ರಿ. ಹೆಣ್ಮಗ್ಳಿಗಾದ್ರೆ ಮಾಡ್ಸ್ಯಾರೆ, ನಮಗೆ ಮಾಡಿಸಿಲ್ಲ ಅಂತಂದ್ರೆ. ಇವಳು ಇವಳು ತೋರ್ ಮನೆಗೆ ಕೇಳಿ ಇವಳು ಮಾಡಿಸ್ಕೊಂಬರ್ಬೇಕು, ಯಾರನ್ನ ಬ್ಯಾಡ್ಗಿಡ ಅಂದರೆ. ಹಾಂ, ಇನ್ನು ನಮ್ಮ ಕೈಲಂತೂ ಇಲ್ಲಿ ಇವಳಿಗೆ ಮಾಡ್ಸಾಕಕ್ಕಾಗಲ್ಲ. ಸುಮ್ಮನೆ ಇರಬೇಕು ಒಂದು ಎರಡು ದಿನ ಮಾಡ್ಸೋ ತಕನ. ಹಂಗೆ ಆಡಿರಿ. ಈಗ ಶ್ರೀದೇವಿನೂ ಒಳ್ಡಯ್ಯ ಯಾತ ಕೇಳೇ ಇಲ್ಲ. ಹಾಂ, ಯಾತ ಇಬ್ರು ಒಂದು ಇನ್ನೂವರೆಗೂ ನಮ್ಗಿಂತದ್ದು ಬೇಕು ಅಂತ ಕೇಳಿಲ್ಲಮ್ಮ. ನೀನು ಏನು ಸಣ್ಣಳು ನೀನು ಮಾತಾಡೋದು, ಅವ್ರು ದೊಡ್ಡರೇ ಅವರೆಲ್ಲ ಸುಮ್ಮನೆ ಇದ್ದಾರೆ ಅಂದಮೇಲೆ ನೀನು ಸಣ್ಣಳು ಬಾಯಿ ಮುಚ್ಕೊಂಡು ಇರಬೇಕು. ಮತ್ತು ಮಾತಾಡಬಾರ್ದಾಗಿತ್ತು, ಏನೋ ಮಾತಾಡಿದೆ, ಹಂಗೆ ಮಾಡಬಾರ್ದಾಗಿತ್ತು, ಏನೋ ನನಗೆ ಗೊತ್ತಾಗಲಿಲ್ಲ ಕಾಣತ್ತೆ. ನಾನು ಯಾಕಂದರೆ ಸಣ್ಣಳಲ್ಲ, ಸಣ್ಣ ಸೊಸೆ ಅಲ್ಲ, ನನಗಿನ್ನೂ ಗೊತ್ತಾಗಲ್ಲ. ಅವರಂತೂ ದೊಡ್ಡವರು, ಅಲ್ಲೇ ಅವ್ರಿಗೆಲ್ಲ ಗೊತ್ತಾಗುತ್ತೆ. ನಾನು ಇಂಥದ್ದೆಲ್ಲ ಯೋಚನೆ ಮಾಡಲಿಲ್ಲ. ನೀವು ಹೇಳಿದಾಗ ಇವಾಗ ನನಗೆ ಅದೆಲ್ಲ ಗೊತ್ತಾಯ್ತು ತಲೆಯಾಗೆ. ಅದೆಲ್ಲ ಈಗ ಯೋಚನೆ ಮಾಡ್ತಾಯಿದ್ದೀನಿ ನಾನು. ಅಯ್ಯೋ ದೇವ್ರೆ, ನಾನು ಹಂಗೆ ಮಾಡಬಾರ್ದಾಗಿತ್ತು. ಥೂ, ಗಿರ್ಜಿಂಬೆ ಅಕ್ಕ ಹೆಣ್ಮಗಳಲ್ವಾ, ಅದಕ್ಕೆ ಅಲ್ವಾ. ಹೆಣ್ಮಗಳಿಗೆ ಮಾಡಿಸ್ಕೊಟ್ಟಿದ್ದೀರ. ಬಿಡು, ಇನ್ಮೇಲೆ ಕೇಳಲ್ಲ ಅತ್ತೆ. ಕೇಳಲ್ಲ ಅಕ್ಕ ರೀ, ಕೇಳಲ್ಲ ಇನ್ಮೇಲೆ ಮವ. ಇನ್ಮೇಲೆ ಆ ರೀತಿ ಎಲ್ಲನ ಗಿರ್ಜಿಂಬೆ ಅಕ್ಕನ ಮೇಲೆ ಆ ರೀತಿ ಎಲ್ಲನ ನಾನು ಕೆಟ್ಟ ಯೋಚನೆ ಮಾಡಲ್ಲ. ಆ ಅಕ್ಕ ಏನು ಕೇಳಬಾರ್ದಾರಲ್ಲ, ಕೇಳಿದ್ಕೆ ನೀವು ಮಾಡಿಸ್ಕೊಟ್ಟಿದ್ದೀರ. ನನಗೆ ಅದೆಲ್ಲ ಅರ್ಥನೇ ಆಗಲಿಲ್ಲ. ಥೂ, ಆಗ ಶೈಲುನು ಅವಳು ಶೈಲು ಮಾತು ಕೇಳ್ಕೊಂಡೆ ನಾನು ಹಿಂಗೆ ಮಾಡಿದ್ದು ನನಗೆ ಗೊತ್ತಾಗ್ತಿರ್ಲಿಲ್ಲ, ಅವಳೇ ಹೇಳ್ಕೊಟ್ಟಿದ್ದು. ಏನು ಮಾಡಲಿ, ಅವಳ ಮಾತು ಕೇಳ್ಕೊಂಡು ಹಿಂಗೆ ಮಾಡಿದೆ, ಅವಳ ಮಾತು ಕೇಳಬಾರ್ದಾಗಿತ್ತು ಅಂತ ನನಗೆ ಇವಾಗ ಅನ್ನಿಸ್ತೈತೆ, ಈಗ ಅನ್ನಿಸ್ತೈತೆ. ನೀವು ಹೇಳೋದೆಲ್ಲ ನೋಡಿದ್ರೆ ನನಗೆ ಈಗ ಅರ್ಥ ಆಗ್ತೈತೆ.
ಈಗ ಅರ್ಥ ಆದ್ರೆ ಏನು ಮಾಡ್ತೀಯ? ಆ ಶೈಲಿ ಮಾತಾ ಕೇಳ್ಬೇಡ ಅವಳು ಹಂಗೆ ಮತ್ತೆ ಬೊಲ್ ತಾರ ತಿಗಡಿ ಬರೀ ಅಲ್ಲೇದಿಲ್ಲಿದಿಲ್ಲೇದಲ್ಗೆ ಚಿಕ್ಕ ಜಾಸ್ತಿ. ಅವಳೆಲ್ಲ ರಾಜಿನೂ ಅವಳು ಹೇಳ್ಕೊಟ್ಟವಳೆ ಅಂತ ಮಾಡಿದಿ. ಹಾಂ, ನಾನು ಹಿರೇ ಸೊಸೆ ಆಗಿರೋಳು, ನಾನು ಹಾಕ್ಯಂಬ್ಲಿಲ್ವಲ್ಲ, ಗಿರ್ಜಿಂಬೆ ಸಣ್ಣ ಸೊಸೆ ಆದಳು ಹಾಕ್ಯಂಬ್ತಾಳಲ್ಲ ಅಂಬೋದು ಹೊಟ್ಟೆ ಕಿಚ್ಚು. ಅವರು ಬೊಲ್ಕೇಣ್ಯರ, ಅವ್ರ ಅತ್ತೆ ಸೊಸೆ ಇಬ್ರು ಹಂಗೇನೆ ಒಳ್ಳೆಯರಲ್ಲವು. ನಿಮಗೆ ಗೊತ್ತಾಗಲ್ಲ. ಅವಳ ಮಾತು ಕೇಳ್ಕೊಂಡು ನಿಂಗೆಲ್ಲ ಮಾಡಿದ್ಯಲ್ಲ, ಅವಳ ಮಾತಾ ಕೇಳಬಾರ್ದಾಗಿತ್ತು ನೀನು. ಈಗ ಅನ್ನಿಸ್ತಾಯ್ತಂತೆ. ಏಯ್ ಸುಮ್ಮನಿರು. ಹ್ಞೂ, ಹೇಳ್ಕೊಡೋರೇನು ಸಾವಿರ ಹೇಳ್ಕೊಡ್ತಾರೆ. ಬುದ್ಧಿ ಇರೋಳಾಗಿದ್ರೆ ನೀನು ಅವ್ರ ಮಾತು ಕೇಳ್ತಿದ್ದೆ? ನೀನು ಅವ್ರ ಜೊತೆ ಸೇರ್ಕೊಂಡು ಎಲ್ಲ ಮಾಡಿದ್ಯಾ ಪ್ಲಾನ್ ಅಂಬೋದು ಗೊತ್ತು ನನಗೆ. ಸುಮ್ಮನೆ ಏನೋ ಗೊತ್ತಿಲ್ದವಳ ಥರ ನಾಟಕ ಆಡ್ಬೇಡ ನೀನು. ಹಾಂ, ಹೇಳೋರೇನು ಸಾವಿರ ಹೇಳ್ಕೊಡ್ತಾರೆ, ನೀನು ಬುದ್ಧಿ ಇರ್ಲಿಲ್ವೇನೆ? ನಿನಗೆ ಬುದ್ಧಿ ಇರಲಿಲ್ವಾ? ಅವರು ತಿನ್ನು ಅಂತಾರೆ, ತಿಂತೀಯೆ? ಹಾಂ, ಅವ್ರೇನೋ ಹೇಳ್ಕೊಟ್ರು ಅಂತೇಳಿ ಅವ್ರು ಹೇಳ್ದಂಗೆ ಮಾಡಿದ್ಲಂತೆ. ಮುಚ್ಕೊಂಡಿರೇ. ಓಹೋ, ಈಗ ನಾಟಕ ಆಡ್ತಾಳೆ ನಾಟಕ.
ಅಲ್ಲ ಶ್ರೀದೇವಿ, ಯಾಕೆ ನೀನು ಇಷ್ಟೊಂದು ಟೆನ್ಷನ್ ತಗೊಂತಾ ಇದೀಯಾ? ಬಾ, ಇವಾಗ ಟೆನ್ಷನ್ ತಗೊಂಡು ಏನಾಗಬೇಕಾಗೈತೆ? ಸುಮ್ಮನೆ ಬಾ, ಅಲ್ಲಿ ಬಿಸಾಕಿ ಹೋದ್ರು ಹೋಗ್ಲಿ. ನಮ್ಮ ಮನೆಗೆ ಏನಾನು ಒಳಗೆ ಬಂದೈತೆ ಅಂದರೆ ಅವಾಗ ಆಚೆ ದಬ್ಬ ಅದು ಅಷ್ಟೇ ಹಿಡ್ಕೊಂಡು. ಇವಾಗ ಸುಮ್ಮನೆ ಯಾಕೆ, ಇವಾಗ ಯಾಕೆ ಜಗಳ ಮಾಡ್ಕೊಂಬೋದು? ಸುಮ್ಮನೆ ಬಾ. ಹ್ಞೂ, ಸುಮ್ಮನೆ ಯಾಕೆ ನೀವು ಟೆನ್ಷನ್ ತಗೊಂಡು ಮಾತಾಡೋಕೆ ಹೋಗ್ತೀರಾ? ನೀನು ಅಮ್ಮ ಇಬ್ಬರೊಳಗೂ ಸುಮ್ಮನೆ BP rice ಆಗುತ್ತೆ ಅಷ್ಟೇ. ಸುಮ್ಮನೆ ಯಾಕೆ ಟೆನ್ಷನ್ ತಗೊಂತೀರಾ? ಸುಮ್ಮನೆ ಬರೋದು ಕಲ್ಕೊಳ್ರಿ. ಒಳಗೆ ಬಾರೆ ಒನಿಲ್ಲ, ಒನಿಲ್ಲ, ಸುಮ್ಮನೆ ಬಾರೆ ಒಳಕ್ಕೆ.
ಅಷ್ಟೇ ನಡಿಯಮ್ಮ, ಸುಮ್ಮನೆ ಅವಳು ಒಳಗೆ ಬರಲಿ, ಯಾವಾಗ ಮಾತಾಡೋಣ ನಡಿ. ಸುಮ್ಮನೆ ಯಾಕೆ ಇವಾಗ ಇಲ್ಲಿ ಮಾತಾಡಿದ್ದೆ ಮಾತಾಡೋಕ್ಕಾಗಲ್ಲ ನಮಗೆ. ಅವಳಿಗೆ ಎಷ್ಟು ಹೇಳಿದ್ರೆ ಇಷ್ಟೇನೆ, ನಡಿ.
ಬರ್ಲಿ, ನನ್ನ ಮುಂದೆ ಒಳಗೆ ಕಾಲಿಕ್ಲಿ ಹೇಳಿದಿನ ದರ ದರ ದುಡ್ಡು ಇಟ್ಕೊಂಡು ಹಸಿ ಆಂಟಿ. ಇವಾಗೆಲ್ಲ ಎಷ್ಟು ಇದು ಮಾಡ್ತಾರೆ ನನ್ನ ಮೇಲೆ. ಇವಾಗ ನಮ್ಮ ಅಪ್ಪ ನಮ್ಮ ಅಮ್ಮ ತಕೋ, ನಮ್ಮ ಅಪ್ಪ ಏನು ಬಾಯಿಗೆ ಬಂದಂಗೆ ಬೈತೈತಿ. ಇವ್ರು ಹಂಗೆ ಹೇಳು. ಎಲ್ಲರೂ ಕೇಳ್ತಾರೆ ಹೆಣ್ಮಗ್ಳಿಗೆ ಯಾಕೆ ಮಾಡಿಸ್ಕೊಟ್ರಿ ಅಂತ. ಇವ್ರು ಹಂಗಾರೆ ಏನು ಕೇಳಂಗಿಲ್ಲ. ನನಗೇನು ಕೇಳೋ ಅಧಿಕಾರ ಇಲ್ವೇ? ಮತ್ತು ನನಗೆ ಯಾರ ಮುಂದೆ ಮಾತಾಡೋಕ್ಕಾಗಲ್ಲ ಅಷ್ಟೇ. ಸುಮ್ಮನೆ ಒಳಗೆ ಹೋಗೋದಂತೆ ಹೋಗಿ, ನನಗೆ ಮನೆಗಿರೋ ಅಧಿಕಾರ ಐತೆ ಅಂತ ಹೋಗಿ ಸುಮ್ಮನೆ. ಹ್ಞೂ, ನನ್ಗೆ ಮುಂದೆ ಹೇಳಕ್ಕಲ್ಲ, ನಾನು ಅದಕ್ಕೆ ಹಂಗಂದೆ, ಅವ್ರ ಕಡೆಗೆ ಮಾತಾಡ್ದೆ ಅಷ್ಟೇ. ಹ್ಞೂ, ನೋಡಿಲ್ಲ ತಮ್ಮನ ಹಂಗೆ ಮಾತಾಡುತ್ತೆ ಅಂತ ಹೇಳಿ ಹಂಗೆ ಅನ್ಕೊಂತಾರೆ ಅಂತ ಹೋಗಿ ಸುಮ್ಮನೆ ಒಳಗೆ, ನೀನೇ ತಲೆ ಕೆಡಿಸ್ಕೋಬೇಡ. ಹ್ಞೂ, ಓ ನೋಡು, ಅವಳಿಗೆ ಮಾಡಿಸ್ಕೊಟ್ರೆ ಮತ್ತು ನಮ್ಗೆ ಒಟ್ಟೂರಿ ಯಾಕಿಲ್ವ ನೋಡಿ, ನಾವು ಹಾಕೊಂಡಿಲ್ಲ, ಅವಳಿಗೆ ಮಾಡಿಸ್ಕೊಡ್ತಾರಲ್ಲಪ್ಪ ಅಂತ. ಅವಳಿಗೇನು ಮಾಡಿಸ್ಕೊಡ್ಬೇಕು? ಏನು ಮಸ್ತಾಗೈತಿ ಅಷ್ಟೇ ಬಗ್ಗೆ ಆಂಟಿ. ನಾನು ಅಷ್ಟೇ ಕೇಳಿದ್ದು, ನಾನು ಇನ್ನೇನು ಬೇರೆ ಏನೂ ಕೇಳಲಿಲ್ಲ. ಹೆಣ್ಮಗಳಿಗಾದ್ರೂ ಮಾಡಿಸ್ಕೊಟ್ಟಿದ್ರೆ ನನಗೂ ಮಾಡಿಸ್ರಿ ಅಂತಲೇ ನಾನು ಕೇಳಿದ್ದಷ್ಟೇ. ಪಾಪ ಹಿಂಗೆ ಮಾಡಬಾರ್ದು ವೇಣಂಗೆ. ಅಲ್ಲ, ಅವಳನ್ನ ಬ್ಯಾಗ್ ತೆಗೆದು ಹೊರಕ್ಕೆ ಹಾಕ್ಯವ್ರಿ. ನೀನು ಮಾಡಿರೋದು ತಪ್ಪು, ನೀನು ಹಿಂಗೆ ಮಾಡಬಾರ್ದಾಗಿತ್ತು, ನೀನು ಹಿಂಗೆ ಮಾಡಿದೆ, ನೀನು ಯಾಕೆ ಹಿಂಗೆ ಮಾಡಿದೆ ಅಂತೇಳಿ ಎಲ್ಲರೂ ಜೋರು ಮಾಡಿ ಹೊರಕ್ಕೆ ಹಾಕ್ಯವ್ರಿ. ಎಷ್ಟಿರ್ಬೇಡ ನೋಡ್ರಿ, ನೋಡ್ತಾ ಇರಿ, ನೀನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.